ಗದಗ ನಗರದಲ್ಲಿ ಜೆಡಿಎಸ್ನಿಂದ ಸದಸ್ಯತ್ವ ನೋಂದಣಿ ಅಭಿಯಾನ, ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮ. ಹೌದು, ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ನೋಂದಣಿ ಅಭಿಯಾನ ಹಾಗೂ ಪಕ್ಷಕ್ಕೆ ನೇಮಕಗೊಂಡ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಜೆಡಿಎಸ್ ಜಿಲ್ಲಾಧ್ಯಕ್ಷ MY Mudhol ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಗದಗ ನಗರದ ಗಂಜಿ ಬಸವೇಶ್ವರ ಸರ್ಕಲ್ನಲ್ಲಿನ ಕಾಳಿಕಾದೇವಿ ದೇವಸ್ಥಾನದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಯೋಜನೆ ಮಾಡಲಾಗಿತ್ತು. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಜನತೆ ಬೇಸತ್ತು ಹೋಗಿದ್ದು, ಮುಂಬರುವ ದಿನದಲ್ಲಿ ಮತ್ತೆ ಜನಪರ ಜೆಡಿಎಸ್ ಅಧಿಕಾರಕ್ಕೆ ಬರಲಿದೆ ಅಂತ ಜಿಲ್ಲಾಧ್ಯಕ್ಷ MY Mudhol ವಿಶ್ವಾಸ ವ್ಯಕ್ತಪಡಿಸಿದ್ರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹೂಗಾರ, ಗದಗ.
ಎಲ್ಲರೂ ಕಟ್ಕೊಂಡು ಆ ತಾಲೂಕಿನ ಅಧ್ಯಕ್ಷನ ನೇತೃತ್ವದೊಳಗೆ ಕಾರ್ಯಕ್ರಮ ಮಾಡಿ ನಾವು ಸದಸ್ಯತಾ ಅಭಿಯಾನ ಅಚ್ಚುಕಟ್ಟು ಒಳ್ಳೆಯ ರೀತಿ ಸಂದೇಶ ಹೋಗೋ ರೀತಿ ನಾವು ಮಾಡ್ತೀವಿ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಮೇಲಿಂದ ನಮ್ಗೆ ಕುಮಾರಸ್ವಾಮಿಯವರು ಒಂದು ಆದೇಶ ಕಳಿಸ್ಯಾರ, ಎಲ್ಲ ಪ್ರತಿ ಗ್ರಾಮಕ್ಕೂ ಹೋಗ್ಬೇಕು, ನೀವು ಸದಸ್ಯತೆ ಅಭಿಯಾನ ಮಾಡಬೇಕು, ಆ ವರದಿ ನಮಗೆ ಕಳಿಸ್ಬೇಕಂತೇಳಿ ನಮಗೆ ಒಂದು ವರದಿಯನ್ನು ಕಳಿಸ್ಯಾರ. ಆ ಉದ್ದೇಶಕ್ಕಾಗಿ ನಾವು ಎಲ್ಲರೂ ಪ್ರಾರಂಭ ಮಾಡಕತ್ತೆ. ಎಲ್ಲರೂ ಯುವ ಘಟಕರು, ರೈತ ಘಟಕರು, ಅಲ್ಪಸಂಖ್ಯಾತ ಅಧ್ಯಕ್ಷರು ಎಲ್ಲರೂ ಕೂಡ ಒಟ್ಟು ಟೋಟಲು ಈ ನಾವು ಗ್ರಾಮಕ್ಕೆ ಹೋಗ್ಬೇಕು. ಆಮೇಲೆ ಎಲ್ಲೆಲ್ಲೇ ಸಿಟಿ ಬರ್ತಾವೆ ಗ್ರಾಮದ ಎಲ್ಲ ಕಡೆ ಹೋಗಿ ನಾವು ಸದಸ್ಯ ಮಾಡ್ಬೇಕು. ಯಾಕಂದ್ರೆ ಒಬ್ಬರು ಮಾಡೋ ಕೆಲಸ ಅಲ್ಲ ಪಕ್ಷಕ್ಕೆ. ಆಮೇಲೆ ನಾ ಹೇಳೋ ವಿಷಯ ಅಂತಂದ್ರೆ, ಈಗ ನಾವು 2008ರಿಂದ ನಾವು ರಾಜಕಾರಣ ಮಾಡಿದ್ದು ಅನುಭವ ನಮಗಿದೆ. ಅಲ್ಲಿವರೆಗೆ ಇದ್ದಂಥ ಪಕ್ಷದವರು ಹೋದರು ರಿಟರ್ನ್ ಹೊಳ್ಳಿ ನಮ್ಮ ಪಕ್ಷ ಬರಕತ್ತಾರೆ. ಯಾಕೆ ಬರಕತ್ತೆ ಅಂದ್ರೆ, ನಮ್ಮ ಪಕ್ಷ ಮಾಡಿದ ಸಾಧನೆ, ನಮ್ಮ ಪಕ್ಷ ಮಾಡಿದ ಕೊಡುಗೆ, ನಮ್ಮ ಪಕ್ಷ ಎಲ್ಲ ಕಡು ಬಡವರ ಪರವಾಗಿ, ಅಂಗವಿಕಲರ ಪರವಾಗಿ, ದೀನ ದಲಿತರ ಪರವಾಗಿ, ರೈತರ ಪರವಾಗಿ ಇದ್ದಂಥ ಪಕ್ಷ ಯಾವ್ದು ಇದ್ರೆ ಅದು JDS ಪಕ್ಷ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, 2 ಸಲ ಅಧಿಕಾರ ಮಾಡ್ಯಾರ ಕುಮಾರಣ್ಣ, ಒಂದು ಸಲ 25 ತಿಂಗಳ, ಒಂದು ಸಲ 16 ತಿಂಗಳ. 20 ತಿಂಗಳದಾಗ ಏನು ಮಾಡ್ಯಾರ ಅನ್ನೋ ಒಂದು ಪಟ್ಟಿ ನಾವು ಕೊಡ್ತೀವಿ, ಮನೆ ಮನೆ ಹಂಚ್ತೀವಿ ಇನ್ಮ್ಯಾಗ್ದೆ. 16 ತಿಂಗಳೊಳಗೂ ಮಾಡಿದಂಥ ಅನುಭವ ನಮ್ಮ ಪಕ್ಷದೊಳಗೆ ಭಾಳ ಕುಮಾರಣ್ಣ ಇದೆ. ಯಾಕಂದ್ರೆ ಇದ್ದಂಥ ಯಾವುದೇ ಯಾವ ಪಕ್ಷದ ಬಗ್ಗೆ ನಾವು ಟೀಕೆ ಮಾಡೋದಿಲ್ಲ, ನಮ್ಮ ಪಕ್ಷದ ನಾವು ಮಾತಾಡಬಲ್ಲಿವು. ನಮ್ಮ ಪಕ್ಷದ ಕೊಡುಗೆ ಏನಪ್ಪ ಅಂತಂದ್ರೆ, ಎಲ್ಲ ಕರ್ನಾಟಕದ ರಾಜ್ಯದ ಜನರ ಪರವಾಗಿ ಇದ್ದಂಥ ಪಕ್ಷ ಯಾವುದಿದ್ರೆ ಅದು ಪ್ರಥಮ ಪಕ್ಷ ಜಾತ್ಯತೀತ ಜನತಾದಳ ಅಂತ ನಾವು ಹೇಳಬಲ್ಲಿವಿ. ಆದ ಕಾರಣಕ್ಕೆ ನಾವು ಇಷ್ಟೇ ಹೇಳ್ತೀವಿ, ಎಲ್ಲರೂ ದಯವಿಟ್ಟು ಮುಂದಿನ 2028ರೊಳಗೆ JDS ಪಕ್ಷನೇ ಅಧಿಕಾರ ಬರ್ತಾ, ಅವಾಗ ನಾವು ಎಲ್ಲರೂ ಏನು ಪದಾಧಿಕಾರಿ ಆಗಿವಲ್ಲ, ನಮ್ಮನ್ನು ಗುರುತಿಸಿ ನಮಗೂ ಏನಾದರೂ ಅವರು ಮುಂದಿನ ದಿನಮಾನದಲ್ಲಿ ಬೇರೆ ಪಕ್ಷ ಏನೇನು ಮಾಡ್ತಾವೋ ಆ ರೀತಿ ನಮ್ಮ ಪಕ್ಷ ಮಾಡ್ತಂತ ಭರವಸೆ ಇದೆ. ಆದ ಕಾರಣಕ್ಕೆ ಇವತ್ತೆಲ್ಲರೂ ಕೂಡಿ ಸದಸ್ಯತೆ ಮಾಡಬೇಕು. ಸದಸ್ಯರು ಮಾಡುವ ಸಂಖ್ಯೆ ಇಲ್ಲಿ ಬೋರ್ಡ್ ಮ್ಯಾಗ ನಾವು ಕೊಟ್ಟಿರ್ತೀವಿ. ಆ ನಂಬರನ್ನು ಹೊಟ್ಟು ಇಲ್ಲಿ ಕುಂತಲೇ ನೀವು ಆ ನಂಬರ್ ಹೊಡೆದು ಮಿಸ್ ಕಾಲ್ ಕೊಟ್ರೆ ನಿಮ್ಮದು ಒಳ್ಳೆ ರಿಟರ್ನ್ ನಿಮ್ಮ ಫೋನಿಗೆ ಬರ್ತದೆ. ನಿಮ್ಮ ಹೆಸರು, ನಿಮ್ಮ ವಿಳಾಸ ಎಲ್ಲದೂ ಹಾಕ್ಬೇಕು. ಅದಕ್ಕೆ ನಿಮ್ಮ ಗ್ರಾಮ ಯಾವುದು, ನಿಮ್ಮ ಊರು ಯಾವುದು, ನಿಮ್ಮ ವಾರ್ಡ್ ಯಾವುದು, ಸುಮ್ಮನೆ ಹೋಗಿ ಆ ನಂಬರ್ ಹೊಡೆದ್ರೆ ಆಗೋದಿಲ್ಲ. ಕರೆಕ್ಟ್ ನಿಮ್ಮ ಬಯೋಡೇಟಾ ಕಳಿಸ್ಬೇಕು. ಕಳ್ಸಾಗ ಮಾತ್ರ ನಿಮ್ಮದು ಫೋನು ನೀವು ಸದಸ್ಯರಾಕಿರಿ. ಈ ಸದಸ್ಯರಾದಾಗ ನೀವು ಪಕ್ಷಕ್ಕೆ ಒಂದು ಜವಾಬ್ದಾರಿ ಮನುಷ್ಯರಾಗ್ತೀರಿ ಅಂತ ನಾನು ಹೇಳ್ತಾ, ಇದೆಲ್ಲರೂ ಇವತ್ತು ಕೂಡಿದಕ್ಕೆ ಭಾಳ ಖುಷಿ ಅನಿಸೈತಿ. ಇಷ್ಟು ಮಂದಿ ನಾವು ಕೂಡ್ತೀವಿ ಅಂತಂದಿದ್ವಿ. ಆದರೂ ದೇವಪ್ಪರು, ಒಡೆದವರು, ನಮ್ಮೆಲ್ಲರೂ ಟೋಟಲ್ ಒಟ್ಟ ಗದಗ ಜಿಲ್ಲಾ ಕಮಿಟಿ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಆಮೇಲೆ ಇದ್ರೊಳಗೆ ವಿಶೇಷ ಅಂದ್ರೆ ನಾವು ಹೇಳಬಾರ್ದು, ನಮ್ಮ ಹಾಜಿ ಅಲಿ ಸಾಹೇಬರು ಪ್ರಧಾನ ಕಾರ್ಯದರ್ಶಿಯವರು ಏನಾರು ಹೇಳಿ ಎಲ್ಲರೂ ಕಟ್ಕೊಂಡೆ ಒಟ್ಟು ಕೆಲಸ ಮಾಡಿಬಿಡ್ತಾರೆ. ಅವ್ರು ಹೇಳ್ಬಿಟ್ಟಿರ್ತು, ಎಲ್ಲರಿಗೆ ಫೋನ್ ಹಚ್ಚದವ್ರೆ, ಪೇಪರ್ ಕಳ್ಸೋದವ್ರೆ, ಸುದ್ದಿ ಕಳ್ಸೋದವ್ರು, ಎಲ್ಲದೂ ಮಾಡ್ತಾರೆ ಪಾಪ.
ಇಂಥ ಸರ್ಕಾರನ ನಾವು ಹೋಗ್ಬಾರ್ದು ಅಂತ ಹೇಳಿ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಂಥ ಎಲ್ಲ ಅಭಿಮಾನಿಗಳಿಗೂ.
ದೇವೇಗೌಡರು ಹುಟ್ಟದಿದ್ರೆ ನಮ್ಮ ಕರ್ನಾಟಕದ ಅರ್ಧ ಸಕ್ಕರೆ ಕಾರ್ಖಾನೆನೇ ಇರ್ತಿದ್ದಿಲ್ಲ ಅಂತಂದು ಅನಿಸ್ತತೆ. ಯಾಕಂತಂದ್ರೆ ದೇವೇಗೌಡರು ಪ್ರಧಾನಿ ಮಂತ್ರಿ ಆದ್ಮ್ಯಾಗ ಏನಾರ ಒಂದು ಸಾಧನೆ ಮಾಡಿ ಸಾಯ್ಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ದೇವೇಗೌಡರು ಯಾವ ಮಾರ್ಗದಾಗ ನಡೆದ್ರು, ಅವ್ರ ಮಕ್ಕಳು ಮಾಡಕತ್ತಿದ್ದಾರೆ. ಅವರ ಒಂದು ಉದಾಹರಣೆ ಹೇಳ್ಬೇಕಂತಂದ್ರ ತಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಒಂದು ಸಗಣಿ ಇರ್ತೈತಿ, ಸಗಣಿ. ಅದು ಸಗಣಿ ಸರ್ವರಿಗೆ ಏನು ಕೆಲ್ಸಕ್ಕೆ ಬರ್ತೈತಿ. ಮಾನವ ಹುಟ್ಟಿದ ಮ್ಯಾಗ ಅವ ಯಾರ ಕೆಲ್ಸಕ್ಕೆ ಬರ್ಲಾರ್ದ ತನ್ನಷ್ಟಕ್ಕೆ ತಾನು ಸತ್ನಪ್ಪ ಅಂತಂದ್ರ ಅವನ ಜೀವನ ನಶ್ವರ ಆಗುತ್ತ ಅಂತ ಅನ್ನುವಂತ ಒಂದು ಪಕ್ಷದ ಹಿರಿಯರಾದಂಥ ಪರ್ತಗೌಡರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಗದಗ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಚುನಾವಣಾಧಿಕಾರಿಗಳು ಆದಂತ ಶ್ರೀ ವಕೀಲರು ಗಿರೀಶ್ ಸಂಶಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕು.
ವತಿಯಿಂದ ಸದಸ್ಯತ್ವ ನೋಂದಣಿ ಹಾಗೂ ಪಕ್ಷಕ್ಕೆ ನೇಮಕಗೊಂಡ ಪದಾಧಿಕಾರಿಗಳ ಆದೇಶ ಪತ್ರ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅವರೇ, ಅದೇ ರೀತಿಯಾಗಿ ಪರ್ತಗೌಡರವರೇ, ಬದಡಿಯವರೇ, ಒಡೆಯದವರೇ, ದೊಡ್ಡಮನಿಯವರೇ, ಅವರು, ಅದೇ ರೀತಿಯಾಗಿ ಪಕ್ಷದ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸದಸ್ಯರಿಗೂ. ಆದ್ರೆ ದೈಹಿಕವಾಗಿ ಅವ್ರೇನಂದ್ರ ನಮ್ಮ ಜನತಾದಳ ಪಕ್ಷಕ್ಕಾರ ಅದಾರ, ಜನತಾ ಪಕ್ಷದ ನೋಂದಣಿ ಒಳಗನ ಅದಾರ. ಆದ್ರ ಅವ್ರ ನೋಂದಣಿ ಹೆಂಗ್ ನೋಂದಣಿ ಅದ್ರೊಳಗೆ ಅದಾರ ಅಂತಂದ್ರೆ ವೋಟ್ ಹಾಕಿ ಜನತಾದಳಕ್ಕ ಹಾಕ್ಬೇಕು ಅನ್ನುವಂಥದ್ದು ಇರ್ತೈತಿ. ಆದ್ರ ಅವ್ರ ಪರಿಸ್ಥಿತಿಗೆ ತಕ್ಕಂಗೆ ಹೋಗ್ಯಾರ ಅವ್ರು. ಆದ್ರ ನಮ್ಮ ಪಕ್ಷಕ್ಕೆ ಅದಾರ, ನಮ್ಮ ಪಕ್ಷಕ್ಕೆ ನಮ್ಮ ಜೆಡಿಎಸ್ ಪಕ್ಷ ಒಟ್ಟುಗೂಡಿ ಪಕ್ಷವನ್ನು ಬೆಳೆಸಬೇಕು. ಪಕ್ಷವನ್ನು ಬೆಳೆಸ್ಬೇಕಂತಂದ್ರೆ ಪ್ರಾದೇಶಿಕ ಪಕ್ಷ ಅನಿವಾರ್ಯ ಐತಿ. ಅದಕ್ಕೆ ನಾವು ಪ್ರಾದೇಶಿಕ ಸಾಕಷ್ಟು ರಾಜ್ಯದ ತುಂಬಾ ಪ್ರವಾಸ ಮಾಡಕತ್ತಾರ. ಆದ್ರೆ ನಾವು ಬಾದಾಮಿಗೆ ಹೋಗಿದ್ವಿ. ಬಾದಾಮಿ ಒಳಗುನು ರಾಜ್ಯ ಮುಖಂಡರು ಆಗಮಿಸಿದ್ರು.
ಆದ್ರೆ ದೇವೇಗೌಡರು ಬೆಳೆಸಿದಂತ ಪಕ್ಷಕ್ಕೆ ಎಲ್ಲರೂ ಅನಿವಾರ್ಯವಾಗಿ ಬರ್ಬೇಕು, ನಾವು ಅವಶ್ಯಕತೆ ಇಲ್ಲ.